ಎಲ್ರಿಗೂ ನಮಸ್ಕಾರ ನನ್ನ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಮ್ಮ ತೋಟದ ಹತ್ರ ಬಂದಿದ್ದೆ. ಇಲ್ಲಿ ಸ್ವಲ್ಪ ಕೀರೆ ಚೆಲ್ಲಿದ್ದೀವಿ. ಕೀರೆ ಅಂದರೆ ಕೀರೆ ಸೊಪ್ಪು ಅಂತಾರಲ್ಲ, ಬೇಸಿಗೆಕಾಲ ಬಂತು ಅಂದರೆ ಸೊಪ್ಪು ತಿನ್ನಬೇಕು ಅನ್ನಿಸ್ತಾ ಇರ್ತದೆ. ಆ ಕಾಲಕ್ಕೆ ತಕ್ಕಂತೆ ಮನುಷ್ಯನಿಗೆ ನಾಲ್ಗೆನೂ ಚೇಂಜ್ ಆಗ್ತಾ ಇರ್ತದೆ. ಯಾಕೆಂದರೆ ಬೇಸಿಗೆಯಲ್ಲಿ ಸೊಪ್ಪು ತಿಂದರೆ ಸ್ವಲ್ಪ ತಂಪಿರ್ತದೆ. ಅದಕ್ಕೋಸ್ಕರನೇ ಸೊಪ್ಪು ಚೆಲ್ಲಿದ್ದೀವಿ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಮಡಿ ಮಾಡಿ ನವಿಲುಗಳು ಕೊಟ್ಟೆ ಜಾಸ್ತಿ, ನವಿಲು ಬರ್ದೇ ಇರಲಿ ಅಂದ್ಬಿಟ್ಟು ಮೇಲ್ಗಡೆ ಒಂದು ಪರ್ದ ಕಟ್ಟಿದ್ದೀವಿ. ಇಲ್ಲಿನೇ ಸ್ವಲ್ಪ ಕೀರೆ ಸೊಪ್ಪು, ಸಕ್ಸಿಗೆ, ಕೊತ್ತಂಬರಿ ಸೊಪ್ಪು, ಹಿಂಗೆ ಬೇರೆ ಬೇರೆ ಥರ ಮಡಿಗಳನ್ನ ವಿಂಗಡಿಸ್ಕೊಂಡು ಚೆಲ್ಲಿದ್ದೀವಿ. ಇಲ್ಲಿಗೆ ನಮ್ಮ ಬೋರ್ ನೀರು ಬರ್ತದೆ, ಹಾಕೊಂಡು ಚೆಲ್ಲೋಣ ಅಂತ ಬೆಳಸಾನೆ ಬಿಡು ಚೆಲ್ಲಿದ್ದೀವಿ. ಪ್ರತಿಯೊಬ್ಬರು ಈ ಟೈಮಲ್ಲಿ ಹಳ್ಳಿಗಳ ಕಡೆ ಚೆಲ್ಕೋತಾರೆ, ಆರೋಗ್ಯಕ್ಕೆ ಒಳ್ಳೆಯದು. ಅದೇ ಥರ ಇಲ್ಲಿ ಒಂದು ನಿಮಗೆ ಒಂದು ಜೀವಿ ತೋರಿಸ್ತೀನಿ. ಆ ಜೀವಿ ಇಲ್ಲಿ ನೋಡಿದೆ ನೆನ್ನೆ, ಅದು ಹಂಗೆ ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ನೇತಾಡ್ತಾ ಇದೆ ಇಲ್ಲಿ ನೋಡಿ. ಇಲ್ಲಿ ನಿಮ್ಗೆ ಕಿತ್ಕೊಂಡು ತೋರಿಸ್ತೀನಿ ನೋಡಿ. ಇದು ಸ್ವಲ್ಪ ಸ್ಮೂತಾಗಿ ಕಟ್ಕೊಂಡಿರ್ತದೆ. ಇದೇನು ಜೀವಿ ಅಂತ ನಿಮ್ಗೆ ಏನಾರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ನಾನು ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಗೊತ್ತಿರೋ ಅಷ್ಟು ವಿಷಯನ ನಾನು ನಿಮಗೆ ತಿಳಿಸ್ತೀನಿ ನನ್ನ ಪ್ರೀತಿಯ ಸ್ನೇಹಿತರೆ. ಈ ಜೀವಿ ಸ್ನೇಹಿತರೆ ಹೆಚ್ಚಿಗೆ ಕಂಡುಬರಲ್ತು ಹಳ್ಳಿಗಳ ಕಡೆ, ತೇವರಿಗಳ ಮೇಲೆ, ಬದುಗಳ ಮೇಲೆ, ಕಾಡುಗಳ ಅಲ್ಲಲ್ಲಿ, ಹಂಚಿ ತೆಂಡೆಗಳಲ್ಲಿ ಕಟ್ಕೋತದೆ ಇದು. ಇದು ಯಾಕಪ್ಪ ಈ ಥರ ಕಟ್ಕೋತದೆ ಅಂದರೆ, ಚಳಿಗಾಲದಲ್ಲಿ ಸ್ನೇಹಿತರೆ ಚಳಿ ಹೊಡಿತಾ ಇರ್ತಲ್ಲ, ತಾನು ಚಳಿಯಾಗದೇ ಇರಲಿ ಅಂತ ಮೈಗೆ ಒತ್ತಿಗೆ ಥರ ಮಾಡಿ ನಾವು ರೇಷ್ಮೆ ಗೂಡಿಲ್ವ ಆ ಥರ ಕಟ್ಕೊಂಡು ಗೂಡಾದಮೇಲೆ ಪುನಃ ಇದು ಮುಂದ್ಗಡೆ ಸ್ವಲ್ಪ ಜಾಗ ಬಿಟ್ಕೊಂಡಿರ್ತದೆ, ಮುಚ್ಕೋತಾ ಇರ್ತದೆ, ಕವರ್ ಮಾಡ್ಕೋತದೆ, ತಿರ್ಗಿ ಓಪನ್ ಮಾಡ್ಕೋತದೆ. ಆ ಥರದೊಂದು ಮನೆ ಬಾಗಿಲು ಥರ ಮಾಡ್ಕೊಂಡಿರ್ತದೆ. ಅದೇನು ಮಾಡ್ತದೆ ಅಂದರೆ ಸ್ನೇಹಿತರೆ, ಈಚೆಗಡೆ ಬಂದ್ಬಿಟ್ಟು ಗೂಡಿನ ಮೇಲ್ಗಡೆ ಅದು ಕೈಲಾದಂಥ ಏನೈತೆ ಆ ಥರ ಕೈಲ ಎಷ್ಟು ಸಹಾಯ ಆಯ್ತದೆ ಆ ಥರದೊಂದು ಕಡ್ಡಿಗಳನ್ನೆಲ್ಲ ಕಟ್ ಮಾಡಿ ಅದು ಕಟ್ಟಿರುವಂತಹ ಗೂಡು ಮೇಲೆ ಅಂಟಿಸ್ತದೆ. ಯಾವ ಥರ ಅಂಟಿಸ್ತದೆ ಅಂದರೆ ಸ್ನೇಹಿತರೆ, ಅವು ಕಟ್ ಮಾಡೋದು ಡಿಸೈನ್ ಅಂದರೆ ಎಲ್ಲ ಕಡ್ಡಿನೂ ಒಂದೇ ಸಮ ಕಟ್ ಮಾಡಲ್ತದು, ಇಲ್ಲ ಎಲ್ಲ ಕಡ್ಡಿನೂ ಉದ್ದ ಕಟ್ ಮಾಡಲ್ತು. ಒಂದು ಕಡ್ಡಿ ಉದ್ದ ಬಿಟ್ಬಿಟ್ಟು ಯಾವ ಥರ ಕಟ್ ಮಾಡ್ತದೆ ನೋಡ್ರಿ. ಇದು ಡಿಸೈನು ನೀವು ನೋಡಬೇಕು. ಯಾವ ನೀವು ಪ್ರತಿಯೊಂದು ಈ ಥರದೊಂದು ಕೀಟ ಸಿಕ್ತಾಗ ನೀವು ನೋಡ್ಬೋದು, ಹುಳ ಸಿಕ್ತಾಗ ಇದಕ್ಕೇನಂತ ಹೆಸರಂತಾರೆ ಅಂದರೆ ಸ್ನೇಹಿತರೆ, ಉಳ್ಕಡ್ಡಿ ಅಂತಾರೆ. ಒಂದೊಂದು ಭಾಗದಲ್ಲಿ ಏನಂತಾರೆ ಗೊತ್ತಿಲ್ಲ ಬೇರೆ ಕಡೆ, ನಮ್ಮ ಕಡೆ ಎಲ್ಲ ಇದನ್ನ ಉಳ್ಕಡ್ಡಿ ಹುಳ ಅಂತಾರೆ. ಯಾಕಪ್ಪ ಇದಕ್ಕೆ ಉಳ್ಕಡ್ಡಿ ಹುಳ ಅಂತ ಕರಿತಾ ಇದ್ರು ಅಂದರೆ ಸ್ನೇಹಿತರೆ, ಮನುಷ್ಯನ ಮೈ ಮೇಲೆ ಅಲ್ಲಲ್ಲೇ ತುರ್ಕೆ ಕಜ್ಜಿ ಥರ ರೌಂಡ್ ರೌಂಡ್ ಅಪ್ ಬರ್ತಾ ಇರ್ತದೆ, ನೋಡಿದ್ದೀರಾ ನೀವು? ಅದು ಬಂದಾಗ ಈ ಹುಳನ ಹಿಡ್ಕೊಂಡು ಅದ್ರ ಮೇಲೆ ಒಸ್ಕಿ ತಿಕ್ತಾಗ ಅದು ಹೊಂಟೋಯ್ತದೆ. ಯಾಕಪ್ಪ ಅಂದರೆ ಸ್ನೇಹಿತರೆ, ಇದು ಇಸ್ಕ್ದಾಗ ಈ ಹುಳಿನ ಮೈಲಿ ಒಂಥರ ಅಷ್ಣು ಕಲರ್ದು ರಸ ಬರ್ತದೆ. ಆ ರಸ ಕೆಮಿಕಲ್ ಥರ ಬರ್ತದೆ, ಉತ್ಪತ್ತಿ ಆಯ್ತದೆ. ಅದು ಆ ನಮ್ಮ ಚರ್ಮದಲ್ಲಿ ಆಗಿರುವಂತಹ ಗಾಯಕ್ಕೆ ರಿಯಾಕ್ಷನ್ ಮಾಡಿ ಗಾಯ ವಾಸಿ ಆಗೋ ಥರ, ಮಚ್ಚೆ ವಾಸಿ ಆಗೋ ಥರ ಮಾಡುವಂಥ ಶಕ್ತಿ ಅದು ಇದರಲ್ಲಿ, ಈ ಹುಳಿನಲ್ಲಿ. ಅದಕ್ಕೋಸ್ಕರನೇ ಇದನ್ನ ಉಳ್ಕಡ್ಡಿ ಅಂತಾರೆ. ಇದು ಹೆಚ್ಚಿಗೆ ಸಿಗಲ್ಲ. ಬೇಸಿಗೆ ಕಾಲದಲ್ಲಿ ಕೆಲವೊಂದು ಭಾಗದಲ್ಲಿ ಮಾತ್ರ ಎಲ್ಲೆಲ್ಲಿ ಬೇಕಲ್ಲಲ್ಲಿ ಈ ಥರ ಕಟ್ಕೊಂಡು ಇದು ಇದಿದ್ದಂಗೆ ಚಲಿಸ್ತದೆ ಇದು. ಅದು ನಾನು ನೋಡಿದ್ದೀನಿ. ಈಚೆಗಡೆ ಓಪನ್ ಮಾಡ್ಕೊಂಡು ಬಂದ್ಬಿಟ್ಟು ಬೇಗ ಹೋಗ್ಬೇಕಾದ್ರೆ, ಆಹಾರ ತಿನ್ಬೇಕಾದ್ರೆ ತಲೆ ಹಾಕೊಂಡು ಇದೆಲ್ಲ ಇದನ್ನ ಸೇರಿಸಿ ಎಳ್ಕೊಂಡೋಯ್ತದೆ. ಬೇಕಾದ್ರೆ ಗಿಡನೂ ಈ ಥರದ ಗಿಡ, ಚಿಕ್ಕ ಚಿಕ್ಕ ಗಿಡ ಇರ್ತಾವಲ್ಲ, ಈ ಥರದ ಗಿಡ ರಂಬೆಗಳು, ಈ ಥರ ರಂಬೆಗಳನ್ನ ಹತ್ತಿ ಹತ್ಕೊಂಡು ಹೋಗಿ ಎಲ್ಲಿ ಬೇಕಲ್ಲಿ ಅಂಟಿಸ್ಕೊಂಡು ಹಿಂಗೆ ಇರ್ತದೆ, ಗಾಳಿಗೆ ಬೀಳಲ್ಲ. ಈ ಥರದೊಂದು ಅಂಟಿರುವಂಥ ಗ್ರಂಥಿ ಅದು ಇದರಲ್ಲಿ ರೇಷ್ಮೆ ಥರ ನೂಲು ಬರ್ತದೆ. ಇದನ್ನ ಸಹಾಯದಿಂದ ಇದು ಅಂಟಿಸ್ಕೊಂಡು ಎಲ್ಲಿ ಬೇಕಲ್ಲಿ ಹೋಯ್ತದೆ, ಕಾಲುಗಳಲ್ಲಿ ನಡ್ಕೊಂಡು ಎಳ್ಕೊಂಡು ಹೋಯ್ತದೆ. ಆ ಥರದೊಂದು ಜೀವಿ ಇವತ್ತು ನಿಮಗೆ ಪರಿಚಯ ಮಾಡ್ತಾಯಿದ್ದೀನಿ ಸಿಕ್ತದಕ್ಕೆ. ಯಾಕೆಂದರೆ ಇಂಥ ಜೀವಿ ಸಿಗೋದು ಅಪರೂಪ, ಕಾಣಿಸಲ್ಲೋ, ಗೊತ್ತಿಲ್ದವ್ರು ತಿಳ್ಕೊಳ್ಳಿ ಅಂದ್ಬಿಟ್ಟು ಈ ಉಳ್ಕಡ್ಡಿ ಉಳಿದ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ನಾನು ತಿಳಿಸಿದ್ದೀನಿ. ಮನ್ಷನಿಗೆ ಇದೊಂದು ಉಪಯೋಗ ಆಯ್ತದೆ. ಕಡ್ಡಿಗಳನ್ನ ಇದು ಅದು ಅಲ್ಲದೆ ಹಂಚಿ ಕಡ್ಡಿಗಳು ಮಾತ್ರ ಬೆಂಡಂಗಿರೋ ಅದು ನೋಡಿ ಕಟ್ಟು ಮಾಡಿಕೊಂಡು ಮನೆ ಮಾಡ್ಕೋತದೆ. ನೋಡಿದ್ರೆ ಇದು ಔಷಧಿಗಾಯ್ತದೆ. ಗೊತ್ತಿರೋ ಇನ್ನೂ ಹೆಚ್ಚಿಗೆ ಔಷಧಿಗಾಯ್ತದೆ. ಗೊತ್ತಿರೋರು ಕಮೆಂಟಲ್ಲಿ ತಿಳಿಸಿ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.